ಪಿಂಜಾರ ನದಾಫ್ ಜನಾಂಗದ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ವತಿಯಿಂದ ಶ್ರೀ ಸ ಸಪ್ತಗಿರಿ ಹಾಸ್ಪಿಟ್ಲು ಸಂಯುಕ್ತ ಅವರ ಆಶ್ರಯದಲ್ಲಿ ಕೊರಟಗೆರೆ ತಾಲ್ಲೂಕು ತೋವಿನಕೆರೆ ಪೋಸ್ಟ್ ಸೂರೇನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಪ್ರಾಥಮಿಕ ಪಾಠಶಾಲೆಯಲ್ಲಿ ಬೆಳಗ್ಗೆ ಹತ್ತರ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಮಯ ಬೆಳಗ್ಗೆ ಹತ್ತರಿಂದ ಮೂರು ಗಂಟೆವರೆಗೂ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಉಚಿತ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಹೆಲ್ತ್ ಕ್ಯಾಂಪಿನ ಉಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕಾಗಿ ಮನವಿ ಮಾಡಿಕೊಳ್ತೀನಿ. ಈಗ ಸಾರ್ವಜನಿಕರು ಈ ಹೆಲ್ತ್ ಕ್ಯಾಂಪ್ನ ಉದ್ದೇಶ ಪಡೆಯಲು ಬರುವಾಗ ರೇಷನ್ ಕಾರ್ಡ್ ಅಥವಾ ಹಳೆಯ ದಾಖಲಾತಿಯನ್ನು ತಪ್ಪದೆ ತರತಕ್ಕದ್ದು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಬಶೀರ್ ಅಹಮದ್, ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರು ಸರ್.